ನಿಮ್ಮ ಕೈಲಾದರೆ ಏನಾದರೂ ಅವು ಸ್ವಲ್ಪ ಸ್ವಲ್ಪ ದೂರ ಎತ್ಕೊಂಡು ಹೋಗ್ಬೋದು.
ನಮಸ್ಕಾರ. ಈ ದಿನ ನಮ್ಮ ಐತಿಹಾಸಿಕ ಗ್ರಾಮವಾಗಿರ್ತಕ್ಕಂಥ ಆವಣಿಯಲ್ಲಿ ನಮ್ಮ ಈ ಆವಣಿಯನ್ನ ದಕ್ಷಿಣ ಕಾಶಿ ಅಂತ ಸಹ ಆ, ಹೇಳ್ತಾರೆ. ಇಲ್ಲಿ ಬಹಳ ಪುರಾತನವಾಗಿರ್ತಕ್ಕಂಥ ಶ್ರೀ ರಾಮಲಿಂಗೇಶ್ವರನ ಆಲಯದೊಂದಿಗೆ ಇಲ್ಲಿ ಮೇಲ್ಭಾಗದಲ್ಲಿ ಆಡುಭಾಷೆಯಲ್ಲಿ ಸೀತಮ್ಮ ಕೊಂಡ ಅಂತಾರೆ. ಮತ್ತೆ ಇದನ್ನ ಸರ್ಕಾರಿ ದಾಖಲೆಗಳಲ್ಲಿ ಶ್ರೀ ವಾಲ್ಮೀಕಿ ಮಹರ್ಷಿ ಪರ್ವತ ಅಂತ ಸಹ ಸಂಬೋಧನೆ ಮಾಡ್ತಾರೆ. ಈ ಒಂದು ದಿನ ನಮ್ಮ ಆವಣಿಯ ಶ್ರೀ ರಾಮಲಿಂಗೇಶ್ವರ ಶಾಲೆಯಲ್ಲಿ ಓದತಕ್ಕಂಥ ಬಹುತೇಕ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಸಮಾನ ಮನಸ್ಕ ಆ, ಮನಸ್ಸಿನ ಎಲ್ಲರೂ ಸೇರ್ಕೊಂಡು ಈ ಒಂದು ಪ್ಲಾಸ್ಟಿಕ್ ಅಂತಕ್ಕಂಥದ್ದು ಯಾವ ರೀತಿ ನಮ್ಮ ದೇಶಕ್ಕೆ ಮಾರಕವಾಗಿದೆ, ಈ ಪರಿಸರವನ್ನ ಯಾವ ರೀತಿ ಅದು ಹಾಳು ಮಾಡ್ತಾ ಇದೆ ಅಂತಕ್ಕಂಥ ಒಂದು ಜಾಗೃತಿಯನ್ನು ಮೂಡಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮುಖ್ಯವಾಗಿ ನಮ್ಮ ಮಿತ್ರರಾಗಿರ್ತಕ್ಕಂಥ ಆ, ಹರಿಪ್ರಸಾದ್, ಮುರಳಿ ಮತ್ತೆ ಚಂದ್ರು, ಹರೀಶು, ಈ ಹೆಸರು ಹೇಳ್ಕೊಂಡು ಹೋದ್ರೆ ಬಹಳ ಪಟ್ಟಿ ಇದೆ. ಹಾಗಾಗಿ ಈಗ ಏನಪ್ಪಾ ಅಂದ್ರೆ ಈ ಕಲ್ಪನೆಯನ್ನ, ಈ ಕಾನ್ಸೆಪ್ಟ್ ಅನ್ನ ಮೊದಲಿಗೆ ನಮ್ಮ ಬಳಿ ಚರ್ಚೆ ಮಾಡಿದಾಗ ಆಯ್ತು ಒಂದು ಪ್ರಾರಂಭೋತ್ಸವ ಇದಕ್ಕೆ ಕೊಡೋಣ, ಚಾಲನೆ ಕೊಡೋಣ ಅಂತ ಹೇಳ್ಬಿಟ್ಟು ಈ ದಿನ ನಾವು ಪ್ರಾರಂಭ ಮಾಡ್ತಾ ಇದೀವಿ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ ನಾವು ಪರಿಸರ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಮೂಲ ಉದ್ದೇಶ ಆಗಿದೆ. ಹಾಗಾಗಿ ನಮ್ಮ ಈ ಐತಿಹಾಸಿಕ ಸ್ಥಳವನ್ನ ನಮ್ಮ ಗ್ರಾಮಕ್ಕೆ ನಮ್ಮ ಸೇವೆ ಅಂತಕ್ಕಂಥ ಒಂದು ಪರಿಕಲ್ಪನೆಯೊಂದಿಗೆ ನಾವು ಇದನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದರಿಂದ ಮುಂದಿನ ದಿನಗಳಲ್ಲಿ ಒಂದು ಅವೇರ್ನೆಸ್ ಮೂಡಿ ಈ ಜಾಗೃತಿಯಿಂದ ನಮ್ಮ ಪರಿಸರ ಕಾಳಜಿ ಮೂಡುತ್ತೆ ಅಂತಕ್ಕಂಥ ಭಾವನೆ ಇಟ್ಕೊಂಡು ಇದಕ್ಕೆ ಬಹಳಷ್ಟು ದೊಡ್ಡ ಮಟ್ಟದಲ್ಲೂ ಅಷ್ಟೇ ವಿಶೇಷವಾಗಿ ನಾನು ಈ ದಿನ ನಮ್ಮ ಕಾಂತವನ್ನ ಪ್ರೋತ್ಸಾಹವನ್ನು ನಾನು ಕೊಡ್ತೀನಿ. ನೀವು ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಚೆನ್ನಾಗಿದೆ ಅಂತಕ್ಕಂಥದ್ದು. ಈ ಮೊದಲಿಗೆ ಸ್ಪಂದನೆ ಒಂದು ಚೂರು ಕಡಿಮೆ ಇದೆ, ಆದರೂ ಸಹ ಭವಿಷ್ಯದ ದಿನಗಳಲ್ಲಿ ನಾವು ಉನ್ನತ ಮಟ್ಟದಲ್ಲಿ ಇದನ್ನ ಸಾಧನೆ ಸಾಧನೆ ಮಾಡ್ತೀವಿ ಅಂತಕ್ಕಂಥ ಒಂದು ತುಂಬ ಭರವಸೆ ಸಹ ನಮಗಿದೆ. ಈ ದಿನ ಈ ಒಂದು ಹೊಸ ಕಲ್ಪನೆಗೆ, ಈ ಕನಸಿಗೆ ಆ, ನೀರೆರೆದು ಪ್ರೋತ್ಸಾಹ ಮಾಡ್ತಾ ಇರ್ತಕ್ಕಂಥ ನಮ್ಮ ಮಿತ್ರರು ಸಹ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಳ್ಳಿದ್ದಾರೆ. ಈ ಕಾರ್ಯಕ್ರಮ ಸಕ್ಸಸ್ ಆಗಲಿ, ನಮ್ಮ ಆವಣಿಯ ಒಂದು ಹಿರಿಮೆ ಗರಿಮೆಯನ್ನ ಎತ್ತಿರ್ತಕ್ಕಂಥ ಕೆಲಸಗಳನ್ನ ಮುಂದಿನ ದಿನಗಳಲ್ಲಿ ಸಹ ನಾವೆಲ್ಲರೂ ಮಾಡ್ತೀವಿ. ಈ ಸೇವೆಗೆ ಎಲ್ಲರೂ ಸಹ ಸಹಕಾರ ಕೊಡ್ತಕ್ಕಂಥ ತುಂಬು ಭರವಸೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಮಾಡ್ಕೋಬೇಕು ಅಂದ್ರೆ ನಾವು ಈ ಸ್ವಚ್ಛತೆಯನ್ನು, ನಮ್ಮ ಮನೆಯ ಸ್ವಚ್ಛತೆ, ಹಾಗೆ ನಮ್ಮ ನಾವು ವಾಸಿಸ್ತಕ್ಕಂಥ ಒಂದು ವಾಸಸ್ಥಳಗಳ ಒಂದು ಸ್ವಚ್ಛತೆ, ಗ್ರಾಮೀಣ ಪ್ರದೇಶದ ಸ್ವಚ್ಛತೆ, ಇದನ್ನು ಕಾಪಾಡ್ಕೊಂಡು ಹೋದಲ್ಲಿ ಸೊ ದೇಶದ ಅಭಿವೃದ್ಧಿ ತಾನಾಗೆ ಆಗುತ್ತೆ. ಇದು ತುಂಬಾ ಒಳ್ಳೆಯ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನ ಮುರಳಿ ಅವರು ಅವರು ಪೂರ್ತಿಯಾಗಿ ಪ್ರಾಯೋಜಿಸ್ತಾ ಇದ್ದಾರೆ. ಹಾಗೆ ಆಯೋಜಕರಾಗಿ ಆನಂದ್ ಅವರು ಅವರು ಎಲ್ಲ ಎಲ್ಲ ಒಳ್ಳೆಯ ರೀತಿಯ ಕಾರ್ಯ ಕಾರ್ಯಗಳು ಮುಂದೆ ನಿಂತು ಈ ಕಾರ್ಯಕ್ರಮಗಳನ್ನ ಕಾರ್ಯಕ್ರಮಗಳನ್ನ ನಡೆಸ್ಕೊಂತ ಬರ್ತಾ ಇದ್ದಾರೆ. ಚಂದ್ರಶೇಖರ್ ಅವರು ಆಫೀಸರ್ ಆಗಿ ಸೊ ಅವರು ತುಂಬಾ ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ. ಹಾಗೆ ನಮ್ಮ ಮಿತ್ರರು ಹರೀಶ್ ಬೆಂಗಳೂರಿಂದ ಬಂದಿದ್ದಾರೆ. ಸೊ ಚಂದ್ರಶೇಖರ್ ಲೆಕ್ಚರರ್ ಇನ್ನೊಬ್ರು, ರಘು, ಆ, ವಸಂತ್, ಪ್ರಕಾಶ್ ಸರ್, ಹಾಗೆ ಇಂಗ್ಲೀಷ್ ಸರ್ ಸ್ವಲ್ಪ ಅವರ ಹೆಸರು ಗೊತ್ತಿಲ್ಲ, ಶಿವು, ಹರೀಶ್. ಓಕೆ, ತುಂಬಾ ಉತ್ಸುಕರಾಗಿ ಆ, ಅಮರ್ ಅಮರ್ ಸಹಿತ ಉತ್ಸುಕರಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಎಲ್ಲ ಬಂದಿದ್ದಾರೆ. ನಾವೆಲ್ಲರೂ ಒಂದು ಕೈ ಹಾಕೋಣ. ಕೈ ಕೈ ಸೇರಿದ್ರೆ ಎಂಥ ದೊಡ್ಡ ಕೆಲಸ ಆಗ್ಲಿ, ಸೊ ಅದು ಆ, ಅದೆಲ್ಲ ಕ್ಷಣಮಾರ್ಗದಲ್ಲೇ ಅದೆಲ್ಲ ಮುಗಿದು ಹೋಗ್ತವೆ. ಸೊ ಇವತ್ತು ಸ್ವಲ್ಪ ಜನರೊಂದಿಗೆ ಈ ಕಾರ್ಯಕ್ರಮನ ಪ್ರಾರಂಭಿಸ್ತಾ ಇದೀವಿ. ಆ, ಆನಂದ್ ಹೇಳ್ದಂಗೆ ಮುರಳಿ ಅವರ ಒಂದು ಆ, ಅವರ ಒಂದು ಪ್ರಾಯೋಜಕತ್ವದೊಂದಿಗೆ ಇಂತಹ ಕಾರ್ಯಕ್ರಮಗಳು ಮುಂದೆ ಕೂಡ ನಡೀಲಿ, ದೊಡ್ಡ ಮಟ್ಟದಲ್ಲಿ ನಡೀಲಿ. ಆ, ನಮ್ಮ ಗ್ರಾಮಗಳನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋಣ. ಓಕೆ, ಸ್ವಚ್ಛ ಭಾರತ ಅಭಿಯಾನ ಏನಿದೆ ಅದನ್ನ ನಮ್ಮಿಂದನೇ ನಾವು ಪ್ರಾರಂಭ ಮಾಡ್ಕೊಳ್ಳೋಣ. ಸರ್ಕಾರಗಳಿಂದ ನಿರೀಕ್ಷೆ ಮಾಡೋದು ತಪ್ಪು. ಸೊ ಇಷ್ಟು ಹೇಳಿ ನನ್ನ ನಾಲ್ಕು ಮಾತನ್ನ ಮುಗಿಸ್ತೀನಿ. Thank you.
ಮಾಡ್ತಾ ಇದ್ದೀನಿ. ಮಕ್ಕಳು ದಯವಿಟ್ಟು ನಮ್ಮ ಮಿತ್ರರು ಈಗ ಸಮಾನ ಮನಸ್ಕರು ಅಂತ ಹೇಳಿದೀನಿ. ಯಾಕೆ ಅಂತ ಹೇಳಿದ್ರೆ ಇವರು ಬೇರೆಯವರಲ್ಲಿ ಇರ್ಬೋದು, ಆದ್ರೆ ಎಲ್ಲರೂ ಸಹ ನಮ್ಮ ಸ್ಥಳೀಯರೇ. ನಮ್ಮ ಒಂದು ಗ್ರಾಮದ ಆ, ಸ್ವಚ್ಛತೆ ಬಗ್ಗೆ ಮತ್ತೆ ನಮ್ಮ ವಿಶೇಷವಾಗಿ ನಮ್ಮ ಆ, ಪ್ರವಾಸಿ ಕೇಂದ್ರವಾಗಿರ್ತಕ್ಕಂಥ ಆವಣಿ ಬೆಟ್ಟದ ಬಗ್ಗೆ ಒಂದಿಷ್ಟು ಸ್ವಚ್ಛತೆಯನ್ನ ಕಾಪಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಗೆಲ್ರಿಗೂ ಸಹ ಏನಪ್ಪಾ ಅಂತ ಹೇಳಿದ್ರೆ ಮಾಸ್ಕು ಮತ್ತೆ ಗ್ಲೌಸ್ ಕೊಡ್ತಾ ಇದ್ದಾರೆ, ಮಾಸ್ಕ್ ಕೊಡ್ತಾ ಇದ್ದಾರೆ, ಮತ್ತೆ ಕ್ಯಾಪ್ ಅನ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲವನ್ನ ಸದ್ಬಳಕೆ ಮಾಡಿಕೊಂಡು ಏನು ನಿಮ್ಮ ಮುಂದೆ ಕಾಣಿಸುತ್ತೋ ಕಸ ಕಡ್ಡಿಯನ್ನ ಶೇಖರಣೆ ಮಾಡಿ ನಮ್ಮ ಪರಿಸರವನ್ನು ಉಳಿಸ್ಲಿಕ್ಕೆ ನಿಮ್ಮ ಒಂದು ಸಹಕಾರ ಮಾಡಿ. ಈ ದಿನ ನಮ್ಮ ಈ ಒಂದು ಮುಖ್ಯವಾಗಿ ಆ, ಅವರ ಆಶಯಗಳೇನಪ್ಪಾ ಅಂತ ಹೇಳಿದ್ರೆ ನಮ್ಮ ಗ್ರಾಮ ಅಂತ ಸ್ವಚ್ಛವಾಗಬೇಕು ಅಂತಕ್ಕಂಥ ಮೂಲ ಉದ್ದೇಶ. ಇದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ, ಮತ್ತೆ ಈ ದಿನ ನಮ್ಮ ಶಶಿ ಬರ್ಬೇಕಾಗಿತ್ತು, ಅವರು ಸಹ ಸಿಹಿಯನ್ನ ಮಾಡಿಸಿದ್ದಾರೆ. ಹಾಗೇನೆ ನಮ್ಮ ಶಿವರವರು ಆವಣಿಯ ಗ್ರಾಮದ ಬಗ್ಗೆ ಅವ್ರಿಗೂ ಸಹ ಒಳ್ಳೆಯ ಕಾಳಜಿ ಇದೆ. ಮೊನ್ನೆ ಎಲ್ಲ ಮೂವತ್ತು ಚೇರ್ಸ್ ಅನ್ನ ಪ್ರೊವೈಡ್ ಮಾಡಿದ್ದಾರೆ. ಮತ್ತೆ ಇವತ್ತು ಅಷ್ಟೇ ನಿಮ್ಮ ಮಕ್ಕಳಿಗಾಗಿ ಆ ಹಣ್ಣು ಹಂಪಲನ್ನು ಸಹ ತಗೊಂಡ್ಬಂದಿದ್ದಾರೆ. ಕೊಟ್ಟವರೇ ಮುಖ್ಯ ಅಂತಲ್ಲ, ಒಂದು ಸದುದ್ದೇಶ ಇಟ್ಕೊಂಡು ನಮ್ಮ ಆವಣಿಗಾಗಿ ನಾವೆಲ್ಲ ಸಹಕಾರ ಕೊಡ್ತೀವಿ ಅಂತ ಮುಂದೆ ಬಂದ ಪ್ರತಿಯೊಬ್ಬರಿಗೂ ಸಹ ನಾವು ಸದಾ ಆ ಧನ್ಯವಾದ ಧನ್ಯವಾದಗಳನ್ನ ತಿಳಿಸ್ತೀವಿ. ಈ ಮುಂದೆನೂ ಸಹ ಅಷ್ಟೇ ಒಳ್ಳೆ ಕೆಲಸಗಳಿಗೆ ನಿಮ್ಮ ಬೆಂಬಲ ಕೋರಿ ಈ ಒಂದು ಸತ್ಕಾರ್ಯಕ್ಕೆ ಮುಂದಾಗೋಣ. ಈ ಒಂದು ಆ, ಕಾರ್ಯ ಇನ್ನೇನು ಆ,
बोलो स्वच्छ भारत अभियान के।
ಹಾ, ಬೋಲೋ ಸೀತಾ ಪಾರ್ವತಿ ಬೆಟ್ಟಕ್ಕೆ, ಶ್ರೀರಾಮಲಿಂಗೇಶ್ವರ ಸ್ವಾಮಿಗೆ, ಶಾರದಾ ಮಾತೆಗೆ. ಇಲ್ಲ, ಚೀಲ ಬರ್ರಿ, ಹಂಗೆ ಹೋಗ್ಬೇಡ್ರಿ.
ಓಕೆ ಅಮ್ಮ, ಡನ್.
Hip hip hurray!
ఇంకా వెనకరా, ఇంకా వెనక. ಏನು ಬಿಯರ್ ಬಾಟಲ್ಸ್ ಎಲ್ಲ ಇದಾವಲ್ಲ, ಹಾಂ, ಬ್ಯಾಗಲ್ಲಿ ಕೀಪ್ ಮಾಡಮ್ಮ ಎಲ್ಲಾನು. ನೀವು ಏನು ಗೊತ್ತಾ, ಗ್ರೀನ್ ಇದು ಹಸಿರಿರ್ತಕ್ಕಂಥದ್ದೆಲ್ಲ ಬಿಟ್ಬಿಡಿ, ಬರೀ ಪ್ಲಾಸ್ಟಿಕ್ಕು ಹಾಂ ಬಾಟಲ್ಸು ಅವನ್ ಕಲೆಕ್ಟ್ ಮಾಡಿ, ಓಕೆನಾ?
ಪ್ಲಾಸ್ಟಿಕ್ ಗಿಡಗಳೆಲ್ಲ ಬೇಡ.
ಹಾಂ, ಇಲ್ಲ ಮೇಡಮ್, ಎಲ್ಲ ನಮ್ಮ ಫ್ರೆಂಡ್ಸು ಒಂದಷ್ಟು ಕೋಆರ್ಡಿನೇಟ್ ಮಾಡಿ ಮಾಡ್ ಅವರೆಲ್ಲ ಅಷ್ಟು ಮೇಲೆ ಕೊಟ್ಟೋಗಿದ್ದಾರೆ ಅವಾಗಲೇ.
ಸರ್, ಅವ್ರೇನೋ ಗುಟ್ಕಲಾಕ ಹೊರಟ್ಬಿಟ್ಟಾರೆ, ಹಿಂಗ್ ಹೋಗ್ತ ಬನ್ನಿ.
ಏ ಏ ಅವನ್ ಅಲ್ಲಿ ಯಾರು ಮಾಸ್ಟರ್ ಹೋಗ್ತಾ ಇದ್ರೆ ಯಾರಾದ್ರು?
ಹೋಗ್ತಿದ್ರು ಸರ್.
ಹೌದಾ?
ಇಲ್ಲೆಲ್ಲ ಹುಲ್ಲೇರೋ ನೀನೇ ಕುಯ್ಕೋಬೇಕು, ಕುಡ್ಗೋಲ್ ನಿನ್ನ ಹತ್ರ ಇರೋದು.
ಇವನೇ ಇದು ಹುಲ್ಲಿರ್ಲಿ ಪರವಾಗಿಲ್ಲ, ಪ್ಲಾಸ್ಟಿಕ್ ಮಾತ್ರ ಪಿಕ್ ಮಾಡಿ. ಇಂಥದ್ದೆಲ್ಲ ಕೊಯ್ದು ಬಿ ಹೊಡೆ ಅಂದರೆ ಕವರ್ ಹಾಕೋಬಿಡಿ, ಇದನ್ನು ಸೈಡ್ಗೆ ಬಿಸಾಕ್ಬಿಡಿ, ಪರವಾಗಿಲ್ಲ, ಆಯಿತಾ?
ಹೋಗ್ತಾ ಇದಾರೆ ನೋಡ ಅಲ್ಲಿ ಹುಡುಗ.
ಹೌದು, ಏನಕ್ಕೆ ಹೋಗಿದ್ದವರು
ಅದು ಗೊತ್ತಿಲ್ಲ.
ನೋಡಿ ಇಲ್ಲಿ. ಆ್ಯಕ್ಚುಲಿ ಬಿಫೋರ್ ಇದು ಅಲ್ಲ, ಮೆಟ್ ಈವನ್ ಮೆಟ್ಲು ಕೂಡ ಕಾಣ್ತಾ ಇಲ್ಲ, ಆ ಮಟ್ಟದಲ್ಲಿದೆ. ಇವಾಗ ಒಂದಷ್ಟು ಸ್ವಲ್ಪ ಇವೆಲ್ಲ ರಿಮೂವ್ ಮೇಡಮ್. ಗುಡ್. ಇದು ನಮ್ಮ ಆವಣಿಯ ಲ್ಯಾಂಡ್ ಮಾರ್ಕು, ಹಾಂ, ಹೆಗ್ಗುರುತು ತೊಟ್ಟಿಲುಗುಂಡು ಅಂತ.
ಯಾವ ಕೈ ನಿಂತ್ಕೊಂಬರ.
ತಗೊಳ್ಳಿ ತಗೊಳ್ಳಿ. ಹಸಿರನ್ನ ಪಕ್ಕಕ್ಕೆ ಚೆಲ್ಲಿ, ಪ್ಲಾಸ್ಟಿಕ್ಕನ್ನು ಬಾಟಲ್ಸು ಎಲ್ಲನೂ ಕಲೆಕ್ಟ್ ಮಾಡ್ಕೊಳ್ಳಿ.
Thank you.
Thank you madam. Where are you from?
ಒಳ್ಳೆ ಕೆಲಸ. ಬೆಂಗಳೂರು.
ಬ್ಯಾಂಗ್ಳೂರಾ ಮೇಡಮ್? ನಾವೆಲ್ಲ ವೇರ್ ಆಲ್ ಲೋಕಲೈಟ್ಸ್.
ಹೌದಾ?
ಏನಪ್ಪ ಅಂತ ಹೇಳಿದ್ರೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಪರಿಸರದ ಬಗ್ಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಪಾಪ ನಮ್ಮ ಮಕ್ಕಳ ಸಹಾಯದಿಂದ ಮಾಡ್ತಾ ಇದ್ದೀವಿ.
ನೋ, ನಾವು ಅದೇ ನೋಡ್ಕೊಂಡು ಹೋಗುವಾಗ ಅನ್ಕೊಂಡ್ವಿ ಏನಾರು ಮಾಡ್ಬೋದು ಅಂತ.
ಆ್ಯಕ್ಚುಲಿ ಇದು ಫಸ್ಟ್ ಟೈಮ್ ನಮ್ಮ ಆವಣಿ ಇತಿಹಾಸದಲ್ಲಿ ಮಾಡ್ತಾ ಇದ್ದೀವಿ. ಏನೋ ಒಂದು ಒಳ್ಳೇದು ನೋಡೋಣ.
ಇಲ್ಲ, ಅದು ತುಂಬಾ ಒಳ್ಳೇದು. Thank you.
Thank you madam, thank you so much.
ಮಾಡಿ ಮಾಡಿ ನೋಡಿ, ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂತ ಬನ್ನಿ ಇದನ್ನೆಲ್ಲ. ಹಾ,
ನಾವು ನಾಲ್ಕು ಜನ ಬೆಂಗಳೂರಿಂದ ಬಂದಿದ್ದೀವಿ. ಆ, ಇಲ್ಲಿ ಸ್ವಲ್ಪ ಕಾಮಾಗಿರೋ ಏರಿಯಾಗೆ ಬರೋಣ ಅಂತ ಬಂದಿದ್ವಿ. ತುಂಬಾ ಚೆನ್ನಾಗಿದೆ ಅವನಿ ಬೆಟ್ಟ. ಮಲ್ಟಿಪಲ್ ಟೈಮ್ಸ್ ಬಂದಿದ್ದೀವಿ. ಇವ್ರು ಹಳ್ಳಿ ಕಡೆಯವರೆಲ್ಲ ತುಂಬಾ ಇವಾಗ ಹೆಲ್ಪ್ ಮಾಡ್ತಾ ಇದ್ದಾರೆ ಮೇಂಟೈನ್ ಮಾಡೋಕ್ಕೆ. It's very nice, thank you.
Yeah. Thank you so much for your efforts. This is so beautiful to see that everyone uh, putting some efforts and supporting to clean the area. It's just lovely.
That is the message I want to give, saying that it is our job to maintain it.
Hmm ನಾವು ವಿಸಿಟ್ ಮಾ ಈ ಬೆಟ್ಟನ ನಾವು ಮೇಂಟೈನ್ ಮಾಡಬೇಕು ಅಂದ್ರೆ ನಾವು ಇಲ್ಲಿ ಬರೋರೆಲ್ಲ ಚಿಪ್ಸ್ ಇದು ಪ್ಯಾಕೆಟು, ವಾಟರ್ ಬಾಟಲ್ಸ್ ಎಲ್ಲ ಬಿಸಾಕ್ಬಾರ್ದು.
Someone else is doing it for us is a different.
It is our duty as citizens and tourist to maintain it as it is.
ಹಾಕ್ಬಿಡಿ. ಅಲ್ಲ, ಅದು ಖಾಲಿ ತಗೊಂಡು ಮೇಲೆ ಹೋಗಿ ಇದೆಲ್ಲ ಕಲೆಕ್ಟ್ ಮಾಡ್ಕೊಳ್ಳಿ ಅಷ್ಟೇ. ನೀವು ಅದ್ಬಿಟ್ಟ ಇಕ್ಕಿ ಪರ್ವತ ಸೀತಮ್ಮ ಕೊಂಡ ಅಂತೇನಿದೆ, ಈ ಒಂದು ಬೆಟ್ಟವನ್ನ ಶುದ್ಧೀಕರಣ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಶ್ರೀ ರಾಮಲಿಂಗೇಶ್ವರ ಶಾಲೆಯಲ್ಲಿ ಓದತಕ್ಕಂಥ ಹಳೆಯ ವಿದ್ಯಾರ್ಥಿಗಳು ಮತ್ತೆ ಕೆಲವೊಂದು ನಾಗರಿಕರು ಮತ್ತೆ ಯುವ ಮಿತ್ರರ ಒಂದು ಆಶಯದೊಂದಿಗೆ ಮುಖ್ಯವಾಗಿ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಹರಿ ಆಗಿರ್ಬೋದು, ಆ ಜೊತೆಗೆ ನಮ್ಮ ಜೈ ಚಂದ್ರು ಆಗಿರ್ಬೋದು, ಹಾಗೇನೆ ಆ ಚಂದ್ರಶೇಖರ್, ಆ ಮುರಳಿ, ವಿಶೇಷವಾಗಿ ಮುರಳಿ, ಮತ್ತೆ ಆತ್ಮೀಯರಾಗಿರ್ತಕ್ಕಂಥ ರಘುರಾಮು, ವಸಂತ್ ಇದ್ದಾರೆ, ನಮ್ಮ ಆ ಆತ್ಮೀಯ ಎಚ್ ಎಂ ಎಸ್ ಗಂಗಾಧರ್ ಅವರು ಇದ್ದಾರೆ, ನಮ್ಮ ಶಿಕ್ಷಕ ಸದಾನಂದ್ ಇದ್ದಾರೆ. ಇನ್ನು ಹಲವಾರು ಮಿತ್ರರು ಬಹಳಷ್ಟು ನಮ್ಮೊಂದಿಗೆ ಕೈ ಜೋಡಿಸಿ ಈ ಒಂದು ದಿನ ಈ ಒಂದು ನಮ್ಮ ಆವಣಿಯ ಈ ಬೆಟ್ಟವನ್ನು ಶುದ್ಧೀಕರಣ ಕಾರ್ಯಕ್ರಮಕ್ಕೆ ನಾವು ಮುನ್ನಡೆನ ಬರೀತಾ ಇದ್ದೀವಿ. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ಪ್ಲಾಸ್ಟಿಕ್ ನಿಂದ ಆಗ್ತಕ್ಕಂಥ ಅನಾಹುತಗಳನ್ನ ಭವಿಷ್ಯದಲ್ಲಿ ತಪ್ಪಿಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಮತ್ತೆ ನಮ್ಮ ಪ್ರವಾಸಿ ತಾಣವನ್ನ ಅಭಿವೃದ್ಧಿ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಯತ್ನ, ನಮ್ದಾಗಿರ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ಈ ಪ್ರಯತ್ನಕ್ಕೆ ಈಗ ಒಂದಷ್ಟು ಆ ಸ್ಪಂದನೆ ಕಡಿಮೆ ಇದ್ರೂ ಕೂಡ ಬಹಳ ಉತ್ಸಾಹದಿಂದ ಕೆಲವೊಂದು ಜನ ನಮಗೆ ಸಹಕಾರನ ಕೊಡ್ತಾ ಇದ್ದಾರೆ. ಮತ್ತೆ ಕೆಲವೊಂದು ಹಿರಿಯರು ಒಂದು ಮಾರ್ಗದರ್ಶನ ಮಾಡಿದ್ದಾರೆ. ಬರ್ತಕ್ಕಂತ ಭವಿಷ್ಯದ ದಿನಗಳಲ್ಲಿ ನಿಮ್ಮೊಂದಿಗೆ ನಾವು ಸಹಕಾರವನ್ನ ಕೊಡ್ತೀವಿ, ನಮ್ಮ ಆವಣಿಗೆ ಅಭಿವೃದ್ಧಿಗೆ ಯಾವ ರೀತಿಯಾಗಿರ್ತಕ್ಕಂಥ ಸಹಕಾರ ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಕೋರ್ಡಿನೇಷನ್ ಅನ್ನ ಮಾಡ್ತಿರೋದ್ರಿಂದ ಈ ಕಾರ್ಯಕ್ರಮ ನಾಳೆ ನಮ್ಮ ಹಲವಾರು ಹಲವರಿಗೆ ಇದು ಪಾಠವಾಗ್ಬೇಕು ಮತ್ತೆ ಜಾಗೃತಿಯನ್ನು ಮೂಡಿಸೋ ಕೆಲಸ ಆಗ್ಬೇಕು ಅಂತಕ್ಕಂಥದ್ದು ಮೂಲ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದೀವಿ. ಈ ಪರಿಸರ ಕಾಳಜಿ ಇರ್ತಕ್ಕಂಥ ಎಲ್ಲಾ ಪರಿಸರ ಪ್ರೇಮಿಗಳು ಸಹ ನಮ್ಮೊಂದಿಗೆ ಕೈ ಜೋಡಿಸ್ತಾ ಇದ್ದಾರೆ. ಮತ್ತೆ ಒಂದು ಒಳ್ಳೆಯ ಪ್ರಶಂಸೆ ಸಹ ಸಿಗ್ತಾ ಇದೆ. ನೀವು ಮಾಡ್ತಾ ಇರ್ತಕ್ಕಂಥ ಒಳ್ಳೆಯ ಕೆಲಸಕ್ಕೆ ನಾವು ಸಹ ಸಹಕಾರ ಕೊಡ್ತೀವಿ ಮುಂದಿನ ದಿನಗಳಲ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ನಮ್ಮ ಆವಣಿ ಶಾಲೆಯ ಮಕ್ಕಳು ಮತ್ತೆ ಆ ಅಧ್ಯಾಪಕರು, ಕಾಲೇಜಿನ ಒಂದು ಸಿಬ್ಬಂದಿ ವರ್ಗನೂ ಸಹ ಒಂದಷ್ಟು ಸಹಕಾರವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಒಳ್ಳೆಯ ಕೆಲಸದಿಂದ ನಮ್ಗೆ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಆತ್ಮತೃಪ್ತಿನೇ ನಮ್ಗೆ, ನಮ್ಮ ಗ್ರಾಮ ಆ ನಮ್ಮ ಕಡೆಯಿಂದ ಸೇವೆ ಅಂತಕ್ಕಂಥ ಒಂದು ಆತ್ಮತೃಪ್ತಿಯಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಮಕ್ಕಳು ಅಷ್ಟೇ ಕಷ್ಟಪಟ್ಟು ಯಾರು ಬಂದಿಲ್ಲ, ಇಷ್ಟಪಟ್ಟು ಈ ಒಂದು ಪುಣ್ಯ ಕೆಲಸಕ್ಕೆ ಮುಂದಾಗಿದ್ದಾರೆ. ಮುಂದೆ ಸಹ ನಾವು ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀನಿ. ಸರ್, ಈಗ ಒಟ್ಟು ಒಂದು ಎಪ್ಪತ್ತೆಂಬತ್ತು ಜನ ಮಕ್ಕಳಿದ್ದಾರೆ ಸಂಡೇ ಇರೋದ್ರಿಂದ. ಆ ಬೇರೆ ನಮ್ಮ ಯುವ ಮಿತ್ರರು ಒಂದಷ್ಟು ಸಹಕಾರ ಕೊಡ್ತಾ ಇದ್ದಾರೆ. ಹಾಗಾಗಿ ಈಗ ಮೊದಲನೇದಾಗಿ ಒಂದಷ್ಟು ನಮ್ಗೆ ಪೂರಕವಾಗಿ ನಮ್ಮೊಟ್ಟಿಗೆ ಇದ್ದಾರೆ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಮೂಡ್ತಾ ಇದೆ.
ಈಗ ಮಾಡ್ತಿದ್ರು
ಹಾ,
ಏನು ಮೆಸೇಜ್ ಕೊಡ್ತೀರಾ?
ಮೆಸೇಜ್ ಏನಿಲ್ಲ, ಈಗ ನಮ್ಮ ಪರಿಸರ ಉಳಿಬೇಕು ಅಂದಾಗ ಪ್ಲಾಸ್ಟಿಕ್ ನಿಂದ ಆಗ್ತಕ್ಕಂಥ ಅನಾಹುತಗಳನ್ನು ತಪ್ಪಿಸಬೇಕು, ನಮ್ಮ ಯುವ ಪೀಳಿಗೆ ಇದರಿಂದ ಜಾಗೃತರಾಗಬೇಕು ಅಂತಕ್ಕಂಥದ್ದು. ಅದರಲ್ಲೂ ನಮ್ಮ ಸ್ವಾರ್ಥ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಆವಣಿ ಅಂತಕ್ಕಂಥದ್ದು ಐತಿಹಾಸಿಕ ಹಿನ್ನೆಲೆ ಇರ್ತಕ್ಕಂಥ ಒಂದು ಪ್ರವಾಸಿ ತಾಣ. ಇಲ್ಲಿ ಮೂಲಭೂತ ಸೌಕರ್ಯಗಳ ಒಂದು ಕೊರತೆ ಇದೆ, ಮತ್ತೆ ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆಯಿಂದ ನಮ್ಮ ಊರು ತುಂಬಾ ನಲುಗು ಹೋಗಿದೆ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಆದ್ರೂ ಸಹ ನಾವು ಸೇವಾ ಮನೋಭಾವ ಇರ್ತಕ್ಕಂಥ ಕೆಲವೊಂದು ಒಳ್ಳೆಯ ಮನಸ್ಸುಗಳೊಂದಿಗೆ ಈ ಒಂದು ಆ ಕೆಲಸಕ್ಕೆ ನಾವು ಮುಂದಾಗ್ತಾ ಇದ್ದೀವಿ.
ಈಗ ಸರ್, ಈಗ ಗ್ರಾಮ ಪಂಚಾಯತಿ ಏನೋ ಇದ್ರ ಬಗ್ಗೆ ಏನು ವ್ಯಕ್ತಿಗೆ
ತಗೊಬಂದ್ರಲ್ಲ ಆಮೇಲೆ.
ಇಲ್ಲ, ಗ್ರಾಮ ಪಂಚಾಯತಿ ಕಡೆಯಿಂದ ಆತರ ರೀತಿಯಾಗಿರ್ತಕ್ಕಂಥ ಸ್ಪಂದನೆ ಇಲ್ಲ.
ಸಹಾಯ ನಾವು ಕೋರ್ತಾ ಇದ್ದೀವಿ.
ನಾವು ಸ್ಥಳೀಯ ಸ್ಥಳೀಯರು ನಮ್ಮ ಗ್ರಾಮದ ಮೇಲೆ ಅಭಿಮಾನದಿಂದ ನಾವು ಈ ಒಂದು ಕೆಲಸಕ್ಕೆ ಮುಂದಾಗಿದ್ದೀವಿ.
ಇಲ್ಲಿ ನಾವು ಕೇಳ್ಪಟ್ಟೆ, ಅಲ್ಲಿ ನೋಡ್ತಾ ಇದ್ವಿ, ಯಾತ್ರೆ ಸ್ಥಳ ಹಂಗೆ ಇದ್ದೋಗ್ಬಿಟ್ಟಿದೆ.
ಹ್ಮ್ ಸರ್
ಯಾರು ಯಾತ್ರಿ ನಿವಾಸ ಕಟ್ಟಡ.
ಸರ್ ಯಾತ್ರಿ ನಿವಾಸ ಅದು ಹೆಸರು ಮಾತ್ರ, ಅದು ಯಾತ್ರಿ ನಿವಾಸ ಕಟ್ಟಡ ಇದೆ. ಅದರಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಉಪಯೋಗ ಏನೂ ಇಲ್ಲ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ವರ್ಗ ಅಂತೂ ಅದ್ರ ಮುಂದೆ ನೋಡಿ ಕಾಡ್ ತರ ಕಸ ತುಂಬ ಬೆಳೆದೋಗಿದೆ. ಇಲ್ಲಿ ಯಾರೂನು ಅಷ್ಟೇ ನಮಗೆ ಉತ್ತಮವಾಗಿರ್ತಕ್ಕಂಥ ಸ್ಪಂದನೆ ಇಲ್ಲ. ಮತ್ತೆ ರಾಮಲಿಂಗೇಶ್ವರನ ಆ ದೇವಸ್ಥಾನ ಮುಂಭಾಗದಲ್ಲಿ ಆ ಪಾರ್ಕಿಂಗ್ ವ್ಯವಸ್ಥೆನೂ ಸಹ ಇಲ್ಲ. ಬಹಳಷ್ಟು ಅವ್ಯವಸ್ಥೆಗಳ ಗೂಡಾಗಿದೆ ನಮ್ಮ ಊರು.
ಜಾತ್ರೆಗೆ ಮಾತ್ರ ಎಲ್ಲ ಬರ್ತಾರೆ. ಯಾತ್ರೆಗೆ.
ಜಾತ್ರೆಗೆ ಬಂದು ಆ ಒಂದು ಮೀಟಿಂಗ್ ಅಲ್ಲಿ ಎಲ್ರ ಮುಂದೆ ಒಂದಷ್ಟು ಸ್ಕೋಪ್ ಕೊಟ್ಟು ಆ ಅವ್ರೇನಪ್ಪಾ ಅಂದ್ರೆ ಮಾಧ್ಯಮಗಳ ಮುಂದೆ ಮಿಂಚಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಒಳ್ಳೆಯ ಅವ್ರಿಗೆ ಮನಸ್ಸು, ಅದನ್ನ ಹೇಳ್ತಾರಲ್ಲ, ಒಳ್ಳೆಯ ಮನಸ್ಸಿಂದ ಬಂದು ಯಾರು ಸಹ ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ಆ ಇದು ಆಕ್ಚುಲಿ ಏನಪ್ಪಾ ಅಂತ ಹೇಳಿದ್ರೆ ವಾಲ್ಮೀಕಿ ಮಹರ್ಷಿ ಇರ್ತಕ್ಕಂತ ಮೂಲಾಶ್ರಮ ಇರ್ತಕ್ಕಂತ ಒಂದು ಸ್ಥಳ. ಎಲ್ಲಾ ರಾಮಾಯಣದ ಬಗ್ಗೆ ಇರ್ತಕ್ಕಂತ ಐತಿಹಾಸಿಕ ಕುರುಹುಗಳನ್ನು ಹೊಂದಿರತಕ್ಕಂಥದ್ದು. ರಾಮಾಯಣಕ್ಕೆ ಸಂಬಂಧಪಟ್ಟ ಎಲ್ಲಾ ದಾಖಲೆಗಳನ್ನು ಕಾಣಬಹುದು. ಈ ಬೆಟ್ಟದ ಮೇಲ್ಭಾಗದಲ್ಲಿ ಹದ್ನಾಲ್ಕು ಆ, ಇದು ಸೆಂಟರ್ಸ್ ಇದಾವೆ ನೋಡ್ಲಿಕ್ಕೆ ಬರ್ತಕ್ಕಂಥದ್ದು. ನೋಡಿ, ತಾವು ಕಾಣ್ತಾ ಇದ್ದಾರೆ, ಇವತ್ತು ಸಂಡೇ ಇದೆ, ಬಹಳಷ್ಟು ಪ್ರವಾಸಿಗರು ಬರ್ತಾ ಇದ್ದಾರೆ. ಅವ್ರಿಗೆ ಒಂದು ನೀರಿನ ವ್ಯವಸ್ಥೆ ಅಂತಕ್ಕಂಥದ್ದು. ನೋಡಿ, ಆ ಕಾಲದಲ್ಲಿ ಪಾಪ ಟಿ ಚೆನ್ನಯ್ಯ ಅವರು ವಿದ್ಯುತ್ ಕೊಟ್ಟಿದ್ದಾರೆ, ಮತ್ತೆ ಇನ್ನೊಬ್ರು ಆ ಚೆನ್ನಯ್ಯ ಅವರು ನೀರು ಕೊಟ್ಟಿದ್ದು, ಮತ್ತೆ ಎಂ ಕೃಷ್ಣಪ್ಪ ಅಂತ ಮಾಜಿ ಸಚಿವರು ಅವರು ಮೆಟ್ಲಾ ಕೊಟ್ಟಿದ್ದಾರೆ. ಮತ್ತೆ ಮಾನ್ಯ ಆ, ಯಾರು ಕೊತ್ತೂರು ಮಂಜುನಾಥ್ ಅವರು ಮಾಜಿ ನಮ್ಮ ಮುಳಬಾಗಿಲು ಸಾರಿ ಈಗ ಹಾಲಿ ಕೋಲಾರ ಶಾಸಕರು ನೀರಿನ ವ್ಯವಸ್ಥೆ ಕೊಟ್ಟಿದ್ದಾರೆ. ಆದ್ರೆ ಒಂದಂತೂ ಸತ್ಯ, ನೀರನ್ನ ಇದುವರೆಗೂ ಯಾರು ಸಹ ಬಳಕೆ ಮಾಡ್ಕೊಳ್ಳಿಕ್ಕೆ ಉಪಯೋಗ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಸಿಸ್ಟಮ್ ಸ್ಟಾರ್ಟಿಂಗ್ ಇತ್ತು, ಅದು ಹಾಳಾಗಿದೆ. ಎಲ್ಲಾದ್ರೂ ಒಂದು ಕಡೆ ಒಬ್ಬ ಪ್ರವಾಸಿಗ ಬಂದು ಅಲ್ಲಿ ಕೈಯಲ್ಲಿ ಒಂದು ಬೊಗಸೆ ತಗೊಂಡು ನೀರ್ ಕುಡಿದಿರ್ತಕ್ಕಂಥದ್ದನ್ನ ನಾನು ಕಣ್ಣಾರೆ ಕಂಡಿಲ್ಲ. ನೀರು ನೀರು ಅಷ್ಟೇ, ಆ ರೀತಿ ಇದೆ ಸರ್.
ಹೆಸರಿಗೆ ನೀರು,
ಹೆಸರು ನೀರು ಅಷ್ಟೇ, ಆಯ್ತಾ? ಹಾಗಾಗಿ ಬಹಳಷ್ಟು ನ್ಯೂನತೆಗಳು ಕಾಣ್ತಾ ಇದ್ದೀವಿ. ಇಲ್ಲಿ ಯಾರನ್ನೂ ಸಹ ಸ್ಪಂದನೆ ಅಂತಕ್ಕಂಥದ್ದು ಕಡಿಮೆನೆ.
ಜಿಲ್ಲೆಗೆ ಒಂದು ಪವಿತ್ರ ಸ್ಥಳ, ಒಂದು ಹೆಸರು ಇರೋದು ಒಂದು ಮೊದಲನೇ ಸ್ಥಾನ ಬಂದ್ಬಿಟ್ಟು ಆವಣಿ ಬೆಟ್ಟನೇ.
ಹೌದೌದೌದು.
ಜಿಲ್ಲೆಗೆ, ಕೋಲಾರ ಜಿಲ್ಲೆಗೆ ಆವಣಿ ಬೆಟ್ಟ ಅಂದ್ರೆ ಮೊದಲನೇ ಸ್ಥಾನ.
ಹೌದು. ಹಾ ಸರ್, ನಾವು ಗರ್ವದಿಂದ ಆ ಮಾತನ್ನು ಒಪ್ಕೊಳ್ಳೇಬೇಕು. ಆದ್ರೆ ದುರಂತ ಏನಪ್ಪಾ ಅಂತ ಹೇಳಿದ್ರೆ, ಅವಿಭಜಿತ ನಮ್ಮ ಕೋಲಾರ ಜಿಲ್ಲೆ ನಂದಿ ಗಿರಿಧಾಮ ಬಿಟ್ರೆ ಏನಾದ್ರೂ ಒಂದು ಬೆಟ್ಟದಲ್ಲಿ ಒಂದು ಗಿರಿಧಾಮವನ್ನ ಅಭಿವೃದ್ಧಿ ಪಡಿಸಲಿಕ್ಕೆ ಅವಕಾಶ ಇದೆ ಅಂತ ಹೇಳಿದ್ರೆ ಒನ್ ಅಂಡ್ ಓನ್ಲಿ ಅದು ಆವಣಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ಆದ್ರೆ ಇಲ್ಲಿ ಅದಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯಾಗಿರ್ತಕ್ಕಂಥ ಆ ಸೌ ಸೌಲಭ್ಯಗಳು ಇದುವರೆಗೂ ಇಲ್ಲ.
ಇಚ್ಛಾಶಕ್ತಿಯ ಕೊರತೆ, ಇಚ್ಛಾಶಕ್ತಿಯ ಕೊರತೆಗಳು ಜಾಸ್ತಿ. ಎಲ್ರಿಗೂ ಸಹ ನಮಸ್ಕಾರ.
ನೋಡಿ, ಈಗ ಅದನ್ನ ಕ್ಲೀನ್ ಮಾಡ್ತಾರೆ.
ಇವತ್ತು ವಾಯ್ಸ್ ಆಫ್ ಆವಣಿ ಅನ್ನುವಂತಹ ಒಂದು ವಾಟ್ಸಪ್ ಗ್ರೂಪ್ ನ ಮುಖಾಂತರ ಪ್ರಚಾರ ಕಂಡುಕೊಂತ ಕಂಡುಕೊಂಡಂತಹ ಆವಣಿ ಬೆಟ್ಟದ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನನ್ನೆಲ್ಲ ಯುವ ಮಿತ್ರರಿಗೂ ಸಹ ಆತ್ಮೀಯವಾದಂತಹ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇಲ್ಲಿ ಮುಖ್ಯವಾಗಿ ನಮ್ಗೆ ಕಂಡು ಬರೋದು ಏನು ಅಂತಂದ್ರೆ ಇಚ್ಛಾಶಕ್ತಿಯ ಕೊರತೆ. ಊರಲ್ಲಿ ಎಲ್ಲರೂ ಸಹ ನಾಯಕರಿದ್ದಾರೆ.
ಕಸ ದೂರ ಬಿಸಾಕಿ, ಪ್ಲಾಸ್ಟಿಕ್.
ಎಲ್ಲಾ ಕಡೆ ದೊಡ್ಡ ದೊಡ್ಡ ಲಿಂಕ್ಗಳನ್ನ ಇಟ್ಕೊಂಡಿರುವಂತಹ, ತುಂಬಾ ತುಂಬಾ ದೊಡ್ಡ ಮನುಷ್ಯರ ಜೊತೆ ಸಂಬಂಧಗಳನ್ನ ಏರ್ಪಡಿಸ್ಕೊಂಡಿರುವಂತಹ ನಾಯಕರು ಎಲ್ಲರೂ ಸಹ ಈ ಊರಲ್ಲಿದ್ದಾರೆ. ಆದ್ರೆ ಇಚ್ಛಾಶಕ್ತಿಯ ಕೊರತೆಯಿಂದ ಅವ್ರು ಯಾರೂ ಸಹ ಈ ನಮ್ಮ ಹಳ್ಳಿಗೆ ಬೇಕಾದಂತಹ ಮೂಲ ಸೌಕರ್ಯಗಳನ್ನ ಒದಗಿಸೋ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂತಹ ಕಾರ್ಯಪ್ರವೃತ್ತ ಆಗ್ತಾ ಇಲ್ಲ. ಅಟ್ಲೀಸ್ಟ್ ನಮ್ಮ ಈ ಸಣ್ಣ ಕಾರ್ಯ ಅವ್ರಿಗೊಂದು ಪ್ರೇರಣೆ ಆಗ್ಲಿ, ಅವ್ರಿಗೊಂದು ದಾರಿ ದೀಪ ಆಗ್ಲಿ, ಅವ್ರು ಇದರಿಂದ ಸ್ವಲ್ಪ ಆದ್ರೂ ಕಲ್ತ್ಕೊಂಡು ನಮ್ ಜೊತೆ ಕೈ ಜೋಡಿಸ್ಲಿ ಅನ್ನೋದು ನಮ್ಮ ಆಶಯ. ಮುಂದಿನ ದಿನಗಳಲ್ಲಿ ಇದು ಹೆಚ್ಚಿನ ಮಟ್ಟಿಗೆ ವಿಸ್ತಾರಗೊಳ್ತಾ ನಮ್ಮ ಹಳ್ಳಿ, ನಮ್ಮ ಬೆಟ್ಟ, ನಮ್ಮ ಸುತ್ತಮುತ್ತಲಿನ ಪರಿಸರ ಸ್ವಚ್ಛತೆ ಆಗಲಿ, ನಮ್ಮೆಲ್ಲಾ ಹಳ್ಳಿ ಜನರು ಸಹ ಇದ್ರ ಜೊತೆ ಕೈ ಜೋಡಿಸ್ಲಿ ಅನ್ನೋದು ನಮ್ಮ ಆಶಯ. ಜೈ ಹಿಂದ್, ಜೈ ಕರ್ನಾಟಕ.
ಮಕ್ಕಳಲ್ಲಿ ಇವತ್ತು ಭಾನುವಾರ ಆಗಿದ್ರು ಸಹ ಮಕ್ಕಳು ಅತ್ಯಂತ ಉತ್ಸಾಹದಿಂದ ತುಂಬಾ ತುಂಬಾ ದೂರದಿಂದ ಬಂದಿದ್ದಾರೆ.
ಬಹಳ ಹುರುಪಿಂದ ಬಂದಿದೆ ಸರ್, ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸ್ ಆಫ್.
ಅವ್ರಿಗೆಲ್ರಿಗೂ ಸಹ ನಮ್ಮ ಮಿತ್ರ ಬಳಗದ ಮಿತ್ರ ಬಳಗದ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕೆಂತಂದ್ರೆ ತುಂಬಾ ದೂರ ತುಂಬಾ ದೂರದಿಂದ ಮಕ್ಕಳು ಬಂದಿದ್ದಾರೆ. ಅವ್ರಿಗೆ ಬೇಕಾದಂತಹ ತಿಂಡಿ ತೀರ್ಥ ಮತ್ತೆ ಆ ವಾಟರ್ ಬಾಟ್ಲ್ ಎಲ್ಲ ವ್ಯವಸ್ಥೆ ಮಾಡಿದ್ವಿ.
ಸರ್, ಇವತ್ತು ಇವತ್ತು ನಮ್ಮ ಮಿತ್ರರ ವತಿಯಿಂದ ಮುರಳಿ ಮತ್ತೆ ಜೈ ನಮ್ಮ ಚಂದ್ರಶೇಖರ್ ಸರ್ ಅವ್ರ ಕಡೆಯಿಂದನೂ ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ.
ಚಂದ್ರಶೇಖರ್,
ಮತ್ತೆ ಶಶಿ ಅಂತಕ್ಕಂಥವ್ರು ಪಾಪ ಸಿಹಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಪ್ರಸನ್ನ ಅಂತಕ್ಕಂಥವ್ರು ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಹಾಗೆ ಎಲ್ಲರೂ ಸಹ ಪ್ರೋತ್ಸಾಹದಾಯಕವಾಗಿ ಎಲ್ಲರೂ ಅವರವರ ರೀತಿಯಲ್ಲಿ ಸಹಾಯವನ್ನು ಮಾಡ್ತಾ ಇದ್ದಾರೆ. ಆ ಏನಪ್ಪಾ ಅಂತ ಹೇಳಿದ್ರೆ ಮಕ್ಕಳು ಹುಮ್ಮಸ್ಸಿನಿಂದ, ನಾನು ಅದನ್ನೇ ಮೊದಲೇ ಹೇಳ್ದಲ್ಲ, ದಯವಿಟ್ಟು ಮಕ್ಕಳೇ ಇಷ್ಟಪಟ್ಟು ಕೆಲಸ ಮಾಡಿ.
Nobody
ಇದು ನೀವು ಮಾಡ್ತಕ್ಕಂಥ ಸೇವೆ ಸ್ಮರಣೀಯವಾಗಿರ್ತದೆ. ನೀವು ಕಷ್ಟಪಟ್ಟಂತೂ ಕೆಲಸ ಮಾಡಬೇಡಿ. ನಾವು ನಿಮ್ಮೊಟ್ಟಿಗಿದ್ದೀವಿ, ಆ, ನಾವಿದ್ದೀವಿ, ನೀವು ಸಹ ನಮ್ಮೊಂದಿಗೆ ಮಾಡಿ ಈ ಪುಣ್ಯ ಕೆಲಸಕ್ಕೆ ಸತ್ಕಾರ್ಯಕ್ಕೆ ನಿಮ್ಮ ಒಂದು ಸಹಕಾರ ಇರಲಿ ಅಂತ ಕೇಳಿದೀವಿ. ಖುಷಿಯಿಂದ ಮಾಡ್ತಾರೆ ಎಲ್ರು.
ದಯವಿಟ್ಟು ಈ ಮೂಲಕ ಇನ್ನೊಂದು ಬಾರಿ ಈ ಬೆಟ್ಟಕ್ಕೆ ಬರುವಂತಹ ಎಲ್ಲಾ ಪ್ರವಾಸಿಗರಲ್ಲಿ ತಮ್ಮ ಮುಖಾಂತರ, ತಮ್ಮ ವಾಹಿನಿಯ ಮುಖಾಂತರ ನಾನು ಕೇಳ್ಕೊಂತ ಇದೀನಿ, ದಯವಿಟ್ಟು ಈ ಪವಿತ್ರವಾದಂತಹ ಬೆಟ್ಟವನ್ನ ಕಲುಷಿತ ಮಾಡಬೇಡಿ. ನೀವು ತಗೊಂಬರುವಂತಹ ಪ್ಲಾಸ್ಟಿಕ್ ರ್ಯಾಪರ್, ಪ್ಲಾಸ್ಟಿಕ್ ಪೇಪರ್ ಏನಾದ್ರೂ ಇದ್ರೆ ಬಳಸಿ ಅದನ್ನ ಒಂದು ಕವರಲ್ಲಿ ಹಾಕೊಂಡು ಬೆಟ್ಟದ ಕೆಳಗಡೆ ಇರುವಂತಹ ಕಸದ ಬುಟ್ಟಿಯಲ್ಲಿ ಹಾಕ್ಬಿಟ್ರೆ ಈ ಬೆಟ್ಟದ ಸ್ವಚ್ಛತೆಗೆ ತಮ್ಮ ಆ, ಸಹಾಯ ಸಹ ಇದರಲ್ಲಿ ತುಂಬಾ ತುಂಬಾ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳ್ತೀನಿ.
ಅದಕ್ ಅದಕ್ ಬೇಕಾಗಿರ್ತಕ್ಕಂಥ ಪರಿಕರಗಳನ್ನ ನಮ್ಮ ಉದ್ಯಮಿಗಳಾಗಿರ್ತಕ್ಕಂಥ ಕಾಂತರಾಜ್ ಸರ್ ಪಂಚಲಿಂಗಗಳನ್ನ ನಿರ್ಮಾಣ ಮಾಡಿದ್ರಲ್ವಾ, ನಿಜವಾಗ್ಲೂ ಅವ್ರನ್ನ ನಾವು ನೆನೆಸ್ಕೊಳ್ಳೇಬೇಕು. ಅವ್ರು ಮಾಡಿರ್ತಕ್ಕಂಥ ಪುಣ್ಯ ಕೆಲಸಗಳು ಬಹಳಷ್ಟು ನಮ್ಗೆ ಸ್ಫೂರ್ತಿದಾಯಕ ಅಂತಕ್ಕಂಥದ್ದು. ಅವರು ಹೇಳಿದ್ದಾರೆ, ನಾನ್ ನಿಮ್ಮೊಟ್ಟಿಗೆ ಇರ್ತೀನಿ, ಸದಾ ಕಾಲ ನಾನು ಆವಣಿಯ ಸೇವೆಗೆ ಮುಂದಾಗಿರ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ.
ಎತ್ಕೊಮ್ಮ, ಈ ಬ್ಯಾಗ್ ಎತ್ಕೊರ.
ಬರ್ತಕ್ಕಂಥ ದಿನಗಳಲ್ಲಿ ಅವ್ರ ಕಡೆಯಿಂದ ಹೆಚ್ಚಿನ ಮಟ್ಟದಲ್ಲಿ ನಮ್ಗೆ ಸಹಕಾರ ಸಿಗತ್ತೆ ಅಂತಕ್ಕಂಥದ್ದು ನಮ್ಗೆ ಭರವಸೆ ಇದೆ.
ಅವನೇ ಬಾ ಎತ್ಕೊರ. ಏನ್ నీ పేరా?
ಈಗ ಪ್ರವಾಸ ಸಚಿವರಿಗೆ ಏನ್ ಮನವಿ ಮಾಡ್ತೀರಾ?
ವೆರಿ ಗುಡ್ ರಾ.
ನಮ್ಮ ಸಚಿವರಿಗೆ ಅಂತ ಹೇಳಿದ್ರೆ ಅದು ಸರ್ಕಾರಿ ಹಂತದಲ್ಲಿ, ಯಾಕೆಂದ್ರೆ ಡೆವಲಪ್ ಆಗ್ ಮಾಡ್ಬೇಕಾಗಿರೋದು ಅವ್ರ ಕರ್ತವ್ಯನೂ ಇದೆ. ಅದಕ್ಕೆ ಅರ್ಹವಾಗಿರ್ತಕ್ಕಂಥ ಸ್ಥಳನೂ ನಮ್ಮ ಆವಣಿ. ಈ ಆವಣಿ ಅಂತಕ್ಕಂಥದ್ದು ಐತಿಹಾಸಿಕವಾಗಿರ್ತಕ್ಕಂಥದ್ದು. ಇದನ್ನ ಅಭಿವೃದ್ಧಿ ಮಾಡದಲ್ಲಿ ಆ ಪ್ರವಾಸಿಗರ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗತ್ತೆ, ಮತ್ತೆ ನಮ್ಮ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೂ ಸಹ ಅದು ಪೂರಕವಾಗತ್ತೆ. ಮಾನ್ಯ ಪ್ರವಾಸೋದ್ಯಮ ಸಚಿವರು ಇದ್ರ ಬಗ್ಗೆ ಒಂದಷ್ಟು ಗಮನ ಹರಿಸಿದಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೇದಾಗತ್ತೆ.
ಇಲ್ಲ ಇಲ್ಲ ಇಲ್ಲ
ಮೂಲಭೂತ ಸೌಕರ್ಯಗಳು ಸಹ ಮೆಟ್ಲಾಗಿರ್ಬೋದು, ಬೆಟ್ಟದ ಮೇಲಕ್ಕಿರುವಂತಹ ನೀರಿನ ವ್ಯವಸ್ಥೆ ಆಗಿರ್ಬೋದು, ವಿದ್ಯುತ್ ಶಕ್ತಿಯ ವ್ಯವಸ್ಥೆ ಆಗಿರ್ಬೋದು, ಯಾವುದು ಸಹ ಮೂಲ ಸೌಕರ್ಯಗಳು ಕೊರತೆ ಜಾಸ್ತಿ ಇದೆ.
ಅರೆ ಅರೆ ಬನ್ನಿ ಬನ್ನಿ ಇಲ್ಲಿ ಬಾ
ಆದ್ರಿಂದ ಪ್ರವಾಸೋದ್ಯಮ ಇಲಾಖೆಯ ಎಲ್ಲಾ ಅಧಿಕಾರಿಗಳಿಗೆ ನಾವು ವಿನಂತಿ ಮಾಡ್ಕೊಂತೀವಿ ಈ ಮುಖಾಂತರ.
ಸರ್. ಈಗ ನಮ್ಮ ಮಿತ್ರರು ಹರಿಯವರು ಇದೇ ಊರಿನವರು, ನಮ್ಮ ರೆಡ್ಡಿ ಮಾಸ್ಟರ್ ಮಗ ಆಯ್ತಾ, ಅವರೂ ಸಹ ಇವತ್ತು ಈ ಒಂದು ಪುಣ್ಯ ಕೆಲಸಕ್ಕೆ ಹೆಚ್ಚಿನ ಮಟ್ಟದಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಅವ್ರ ಕಡೆಯಿಂದ ಮಾತಾಡ್ಬೇಕಂತ
ಮಾತಾಡಿ.
ಓಕೆ,
ಸರ್. ಬನ್ನಿ ಸರ್, ನೀವು.
ಈ ಗ್ರಾಮಕ್ಕೆ ಸಾವಿರ ವರ್ಷಗಳ ಇತಿಹಾಸ ಇದೆ.
ಇನ್ನು ಮೋರ್ ದನ್ ಸಾವಿರ.
ಆ ಸಾವಿರ ವರ್ಷಕ್ಕಿಂತ ಹೆಚ್ಚಿನ ಒಂದು ಇತಿಹಾಸ ಇದೆ. ಇದು ಹಲವು ರಾಜವಂಶದ ಒಂದು ರಾಜಧಾನಿಯಾಗಿ
ತೆಗೀರಪ್ಪ ಏನು ಹರ್ಷ,
ಒಂದು ಐತಿಹಾಸಿಕ ಪರಂಪರೆಯನ್ನ ಹೊಂದಿದೆ. ಅತ್ಯಂತ ಹಳೆಯದಾಗಿರ್ತಕ್ಕಂಥ ದೇವಸ್ಥಾನ ರಾಮಲಿಂಗೇಶ್ವರ ದೇವಸ್ಥಾನ ಸೊ ಈ ಸ್ಥಳದಲ್ಲಿದೆ.
ಅದೆಲ್ಲ ಪೇಪರ್ ಅಲ್ಲಿ ತೆಗಿಬೇಕು. ಗ್ಲೌಸ್ ಹಾಕೊಂಡಿದ್ದಲ್ಲ, ತೆಗಿ. ಗ್ಲೌಸ್ ತೆಗಿ. ಸುಸ್ತಾಯ್ತಾ ಹರ್ಷ? ಹಂಗೆ ವೆರಿ ಗುಡ್.
ಇದನ್ನ ಒಂದು ಪ್ರವಾಸಿ ಸ್ಥಳವಾಗಿ ಸರ್ಕಾರ ಅಭಿವೃದ್ಧಿಪಡಿಸಿದಲ್ಲಿ ಒಂದು ಒಳ್ಳೆಯ ಈ ಗ್ರಾಮಕ್ಕೆ ಒಳ್ಳೆಯ ಆದಾಯ ಆಗುತ್ತೆ, ಹಾಗೆ ಈ ಗ್ರಾಮದ ಒಂದು ಆರ್ಥಿಕ ಸ್ಥಿತಿ ಕೂಡ ಸುಧಾರಣೆ ಆಗುತ್ತೆ ಅಂತ ಹೇಳ್ಬೋದು. ಮೊದಲನೇದಾಗಿ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಂತಂದ್ರೆ, ಸೊ ನಮ್ಮ ಮನೆ ನಾವು ಹೇಗೆ ಸ್ವಚ್ಛವಾಗಿ ಇಟ್ಕೊಳ್ತೇವೋ ಸೊ ಹಾಗೆ ನಮ್ಮ ಸುತ್ತಮುತ್ತಲಿನ ಪ್ರದೇಶ, ನಾವು ವಾಸಿಸ್ತಕ್ಕಂಥ ಒಂದು ಗ್ರಾಮ, ಅದನ್ನ ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನೋ ಒಂದು ಪರಿಕಲ್ಪನೆಯಿಂದ ಸೊ ಇವತ್ತು ಈ ಕಾರ್ಯಕ್ರಮವನ್ನ ಆ, ಮುರಳಿ ಅವರು, ಆನಂದ್ ಅವರು ಮತ್ತು ಚಂದ್ರಶೇಖರ್ ಅವರು, ಹರೀಶ್, ಸೊ ಈ ತರ ನಾವು ಹಲವು ಮಿತ್ರರು, ರಾಮಕೃಷ್ಣ, ಸೊ ಇಷ್ಟು ಜನ ಸೇರ್ಕೊಂಡು ಸೊ ಮಕ್ಕಳ ಒಂದು ಸಹಾಯದೊಂದಿಗೆ, ಸೊ ಶಾಲೆಯ ಮಕ್ಕಳ ಒಂದು ಸಹಾಯದೊಂದಿಗೆ ಈ ಕಾರ್ಯಕ್ರಮವನ್ನ ಆರಂಭಿಸಿದ್ವಿ. ಇವತ್ತು ಸಣ್ಣ ಮಟ್ಟದಲ್ಲಿ ಆರಂಭ ಆಗಿದೆ. ಮುಂದಿನ ದಿವಸದಲ್ಲಿ ಸೊ ನಾವೆಲ್ಲ ಸಂಕಲ್ಪ ಮಾಡ್ಕೊಂಡಿದ್ದೀವಿ ದೊಡ್ಡ ಮಟ್ಟದಲ್ಲಿ. ಸೊ ನಮ್ಮ ಗ್ರಾಮವೇ ಅಲ್ಲ, ಸುತ್ತಮುತ್ತಲ ಇರ್ತಕ್ಕಂಥ ಹಳ್ಳಿಗಳನ್ನು ಕೂಡ ಸ್ವಚ್ಛವಾಗಿ ಇಟ್ಕೊಂಡು ಒಂದು ಸ್ವಚ್ಛತಾ ಅಭಿಯಾನ ನಮಗೆ ಸಂದೇಶ ಏನು ಪ್ರಧಾನಮಂತ್ರಿಗಳಿಂದ ಸಿಕ್ಕಿದೆ ಅದನ್ನ ಕೆಳಮಟ್ಟದಿಂದ ಮಾಡ್ತಾ ಹೋಗೋಣ ಅನ್ನೋ ಒಂದು ಒಂದು ಸಂಕಲ್ಪವನ್ನ ಮಾಡ್ಕೊಂಡಿದ್ದೀವಿ. ಇದೆಲ್ಲದಕ್ಕೂ ಮುಖ್ಯವಾಗಿ ಫ್ರೆಂಡ್ಸ್, ಇಲ್ಲಿನ ಫ್ರೆಂಡ್ಸ್ನೇ, ಸೊ ಇವರೇ ಎಲ್ಲ ಈ ಕೆಲಸಗಳನ್ನ ಮಾಡ್ತಾ ಇರೋದು. ಸೊ ನಾವು ಜಸ್ಟ್ ಸ್ವಚ್ಛತೆ ಅನ್ನೋದು ಬರೀ ಇಲ್ಲಿರ್ತಕ್ಕಂಥ ಕಸ ಕಡ್ಡಿ ಅದನ್ನು ತೆಗೆದು ಹಾಕೋದೇ ಅಲ್ಲ, ಈ ಪ್ಲಾಸ್ಟಿಕ್ ನಿಂದ ಏನೇನು ನಮಗೆ ಅದರಿಂದ ಅನಾನುಕೂಲಗಳು ಏನಾಗುತ್ತೆ, ಮಣ್ಣಿನ ಒಂದು ಮಾಲಿನ್ಯ ಯಾವ ರೀತಿ ಅದು ಮಾಡುತ್ತೆ, ಮುಂದಿನ ಪೀಳಿಗೆಗಳಿಗೆ ಅದು ಯಾವ ರೀತಿ ನಷ್ಟವನ್ನುಂಟು ಮಾಡುತ್ತೆ ಅನ್ನೋ ಒಂದು ಅರಿವು ಮಕ್ಕಳಲ್ಲಿ ಮತ್ತೆ ಯುವಕರಲ್ಲಿ ಇದನ್ನ ಮೊದಲು ನಾವು ಮೂಡಿಸ್ಬೇಕು. ನಮ್ಮಲ್ಲಿ ರಾಜಕೀಯ ಪ್ರಜ್ಞೆ ಇದೆ, ಆದ್ರೆ ಬೇರೆ ರೀತಿಯ ಸ್ವಚ್ಛತಾ ಪ್ರಜ್ಞೆ ನಮ್ಮಲ್ಲಿ ತುಂಬಾ ಕಡಿಮೆ ಇದೆ. ಸೊ ಸ್ವಲ್ಪ ನಾವು ಇದನ್ನ ಬಳಸ್ಕೋಬೇಕಾಗತ್ತೆ. ಸೊ ನಾವಿರ್ತಕ್ಕಂಥ ಒಂದು ಸ್ಥಳ, ನಾವಿರ್ತಕ್ಕಂಥ ಪ್ರದೇಶಗಳನ್ನ ಸ್ವಚ್ಛವಾಗಿ ಇಟ್ಕೊಳ್ತಕ್ಕಂಥ ಒಂದು ಒಂದು ಆ ಪ್ರಜ್ಞೆಯನ್ನೆಲ್ಲರೂ ಬಳಸ್ಕೊಂಡಲ್ಲಿ ಸೊ ನಮ್ಮ ಇಡೀ ಭಾರತವನ್ನ ನಾವು ಸ್ವಚ್ಛವಾಗಿ ಇಟ್ಕೋಬಹುದು ಅಂತ ಹೇಳಲಿಕ್ಕೆ ನಾನು ಇಷ್ಟ ಇಷ್ಟಪಡ್ತೀನಿ.
ಈಗ ಆನಂದ್ ಸರ್ ಪಾಪ ಅವ್ರು ಸುಮಾರು ವರ್ಷಗಳಿಂದ ಅವ್ರು ಅದೇ ಜನ ಏನೋ ಅವನಿಗೆ ಬೆಟ್ಟ ಕ್ಲೀನ್ ಮಾಡ್ಬೇಕು, ಅವನಿಗೆ ಇರ್ಬೇಕು, ಅವ್ರಿಗೆ ಹೆಲ್ತ್ ಸರಿ ಇಲ್ಲ.
ಹೌದು ಹೌದು ಹೌದು
ಸರ್ ಕೂಡ ಅವರು ಹಾಸ್ಪಿಟಲ್ ಇದ್ದ ಕೂಡ ಅವರು
ಹೌದು, ಇನ್ನೊಂದೇನಂದ್ರೆ
ಹೌದು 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 ಅವ್ರಿಗೆ ಊರಿನ ಬಗ್ಗೆ ತುಂಬಾನೇ ಕಾಳಜಿ ಇದೆ.
ಮನಸ್ಸಲ್ಲಿ ಇಲ್ಲಿ
ಅವ್ರಿಗಿರೋ
ನಮ್ಗಂತೂ ಆವಣಿಗ್ ಬಂದಿದೀವಿ ಅಂದ್ರೆ ಆನಂದ ಮೇಷ್ಟ್ರಿದ್ರೆ ಅದೊಂದು ಪ್ರೋಗ್ರಾಮ್ ಅಂತ.
ಹೌದು, ನಾವೆಲ್ಲ ಈಗ ನಾವು ಬೆಂಗಳೂರಲ್ಲಿ ನಾವು ಬೆಂಗಳೂರಿಂದ ಆವಣಿಗೆ ಬರ್ಬೇಕು ಅಂದ್ರೆ ಆನಂದ್ ಒಬ್ಬರಿಂದನೇ. ಯಾಕಂದ್ರೆ ಅವ್ರ ಕಾರ್ಯಕ್ರಮಗಳನ್ನ ಯೋಜನೆ ಮಾಡಿ, ಆ ನಂತರ ಮುರಳಿ ಅವರು ಈ ಕಾರ್ಯಕ್ರಮದ ಪ್ರಾಯೋಜಕರು, ಇವರೇ ನಮ್ ಪ್ರೊಡ್ಯೂಸರ್ ಇವರು.
ಇವತ್ತು ಮುಖ್ಯ ರೂವಾರಿಗಳು ಇವರೇ.
ನಮ್ ಚಂದ್ರಶೇಖರಪ್ಪ, ಚಂದ್ರಶೇಖರ್ ರೂವಾರಿ
ಹಲವಾರು ಹಲವಾರು ಕಾರ್ಯಕ್ರಮಗಳ ಒಂದು ನಿರ್ಮಾ ನಿರ್ಮಾಪಕರು. ಸೊ ಹಾಗೆ ನಮ್ಮ ಸಂಯೋಜಕರು ಇಲ್ಲಿ ಚಂದ್ರಶೇಖರ್ ಅವರು ಇದ್ದಾರೆ.
ಎಲ್ರು.
ಸೊ ಅವರು ಚೀಫ್ ಇಂಜಿನಿಯರ್, ಅವರು ಎಲ್ಲ ಯೋಜನೆಗಳು ಹಾಕ್ತಾರೆ.
ಏ, ಅದಿರ್ಲಿ.
ಹಾಗೆ ಎಲ್ಲ ಸಂಘಟನೆ ಮಾಡ್ತಕ್ಕಂಥದ್ದು, ಸಂಚಾಲನೆ ಮಾಡ್ತಕ್ಕಂಥದ್ದು. ಸೊ ಇಲ್ಲಿ ಆನಂದ್ ಅವರು ಇದ್ದಾರೆ. ಸೊ ನಾವ್ ಇವ್ರು ಕರೆದಾಗ ನಾನು ಹರೀಶ್ ನಾವೆಲ್ಲ ಕೊಡಿ ಬರ್ತಿರ್ತೀವಿ, ಬಂದು ನಮ್ ಕೈಲಾಗಿದ್ದನ್ನ ನಾವು ಮಾಡ್ತಿರ್ತೀವಿ. ಬಟ್ ಇವ್ರುಗಳಿಂದಾನೇ ಊರು ಒಂದ್ ಮಟ್ಟಕ್ಕಿದೆ. ಬಟ್ ನಾವೆಲ್ಲ ಇಷ್ಟೆಲ್ಲ ದೂರದಿಂದ ಬಂದು ದೂರದಿಂದ ಬಂದು ಸೊ ನಾವು ಮಾಡ್ತಿದೀವಿ.
ಒಂದು ತೆಪ್ಪೋತ್ಸವನೂ ಅಷ್ಟೇ, ಎರಡು ವರ್ಷದಿಂದ ತೆಪ್ಪೋತ್ಸವನು ಮಾಡಿಸಿದ ಆನಂದ್.
ಬಟ್ ಇಲ್ಲಿರ್ತಕ್ಕಂತ ಒಂದು ಪಂಚಾಯತ್ ಮೆಂಬರ್ಸ್ಗೆ ಒಂದು ಕನಿಷ್ಠ ಪ್ರಜ್ಞೆನೂ ಇಲ್ಲ. ಆ ಇವತ್ತು ಮುರಳಿ ಆಗ್ಲಿ ಸುಮಾರು ಜನ ಓಕೆ ಕರೆ ಕೊಟ್ಟಿದ್ದಾರೆ, ಅದು ಒಬ್ರು ಬಂದಿದ್ದಾರೆ, ಒಬ್ರಿಗೆ ಸೊ ಅವ್ರಿಗೆ ಹಾ ಮಾಜಿ
ಮೆಂಬರ್. ಮಾಜಿ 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 ಎಕ್ಸ್.
ಶಿವು ಅಂತ ನೋಡಿ, ವಾಟರ್ can ತಗೊಂಡ್ ಬರ್ತಾ ನೋಡಿ.
ಮೆಂಬರ್ ಓಕೆ. ಸೊ ಹೀಗೆ ಅವರು ಬಂದು ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ಬರೀ ವೋಟ್ ಕೇಳಕ್ಕೆ ಅಷ್ಟೇ ಅಲ್ಲ, ಇಂಥ ಕೆಲ್ಸಗಳು ಬರ್ಬೇಕು. ಇಂಥ ಕೆಲ್ಸಕ್ಕೆ ಬಂದಾಗ ಆವಾಗ ಪ್ರಜೆಗಳಿಗೂ ಸೊ ಇಂಥವ್ರಿಗೆ ಹೌದು,
ಅದೇ ಜನಸೇವೆ, ಜನಾರ್ದನ್ ಸೇವೆ, ನಿಜವಾದ ಜನರ ಸೇವೆ, ಜನರ ಸೇವೆ ಅದ್ ಮಾಡ್ಬೇಕು ಅಂತ ನಮ್ ಉದ್ದೇಶ.
ಎಲೆಕ್ಷನ್ ಟೈಮಲ್ಲಿ ದುಡ್ಡು ಕೊಟ್ಟು ವೋಟ್ ಹಾಕ್ಸ್ಕೊಳ್ಳೋದು ಬೇಕಾಗಿಲ್ಲ. ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಹಾ ಅವಾಗ ಜನನೇ ವೋಟ್ ಹಾಕ್ತಾರೆ, ಓ ಒಳ್ಳೆ
ಅವರೇ ಓಟ್ ಹಾಕ್ತಾರೆ, ಅವರೇ ಓಟ್ ಹಾಕ್ತಾರೆ.
ಈಗ ಕೊನೆಯದಾಗಿ ನಿಮ್ ಕನಸೇನು ಅವನಿಗೆ?
ಕೆಲಸ ಮಾಡ್ತಿದಾರೆ ಅಂತ.
ಸರ್ ನಮ್ಮ
ಕನಸು ತುಂಬಾ ಇದೆ.
ಸರ್ ಈಗ ಏನ್ ಗೊತ್ತಾ, ಈಗ ನಮ್ಮ ಉದ್ದೇಶ ಒಂದೇನೆ, ಆವಣಿ ಅಂತಕ್ಕಂಥದ್ದು ಐತಿಹಾಸಿಕವಾಗಿರ್ತಕ್ಕಂಥ ಸ್ಥಳ, ಅದರ ಪಾವಿತ್ರ್ಯತೆಯನ್ನ ನಾವು ಎಲ್ಲಾನು ಕಾಪಾಡ್ಕೋಬೇಕು ಅಂತ ಇಲ್ಲಿ ಬಿಡ, ಪಾವಿತ್ರ್ಯತೆಯನ್ನ ಕಾಪಾಡ್ಕೋಬೇಕು ಅಂತಕ್ಕಂಥ ಮೂಲ ಉದ್ದೇಶ ಇಟ್ಕೊಂಡು ಇಲ್ಲಿರ್ತಕ್ಕಂಥ ಐತಿಹಾಸಿಕ ಸ್ಥಳಗಳನ್ನ ಸಂರಕ್ಷಣೆ ಮಾಡ್ಕೊಂಡು ನೋಡಿ ಬಹಳಷ್ಟು ಆದಾಯ ಬರುತ್ತೆ. ಆದ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ನಮ್ಮೂರು ತುಂಬಾ <clears throat> ಹಿಂದೆ ಬಿದ್ದಿದೆ. ಹಾಗಾಗಿ ತಾವು ತಮ್ಗೆಲ್ಲ ಗೊತ್ತೇ ಇದೆ, ಈ ಆವಣಿ ಜಾತ್ರೆ ಅಂತಕ್ಕಂಥದ್ದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಕಾಲದಲ್ಲಿ ಐದನೇ ದೊಡ್ಡ ಜಾತ್ರೆ ಆಗಿತ್ತು. ಆದ್ರೆ ಬರ್ತಾ ಬರ್ತಾ ಸಂತೆ ರೂಪ ಪಡ್ಕೊಂಡಿತ್ತು. ಮತ್ತೆ ಕೆಲವೊಂದು ಜನರ ಒಂದು ಪರಿಶ್ರಮದಿಂದ ಮತ್ತೆ ಒಂದಷ್ಟು ಉನ್ನತ ಉನ್ನತೀಕರಣ ಆಗ್ತಾ ಇದೆ. ಆದ್ರೆ ಏನಪ್ಪಾ ಅಂತ ಹೇಳಿದ್ರೆ ಇಲ್ಲಿ ನಮ್ಮ ಜನಗಳ ಸ್ಪಂದನೆ ಕಡಿಮೆ, ಬೇರೆಯವ್ರಿಗಿರ್ತಕ್ಕಂಥ ಆಸಕ್ತಿ ನಮ್ಮ ಸ್ಥಳೀಯರಿಗಿಲ್ಲ ಅಂತಕ್ಕಂಥ ನಮ್ ನೋವಿದೆ. ಹಾಗಾಗಿ ನಮ್ಮ ಒಂದು ಈ ಒಂದು ವಿನೂತನವಾಗಿರ್ತಕ್ಕಂಥ ಪ್ರಯತ್ನ ಖಂಡಿತವಾಗ್ಲೂ ಯಶಸ್ವಿಗಳು ಆಗತ್ತೆ ಅಂತಕ್ಕಂಥ ಭಾವನೆ ನಮ್ಮಲ್ಲಿದೆ. ಮುಂದೆ ಇದರಿಂದ ಬೇರೆಯವ್ರಿಗೂ ಸಹ ಪ್ರೇರಣೆ ಸಿಕ್ಕಿ ಅವರು ಸಹ ಸಹಕಾರ ಕೊಟ್ಟಲ್ಲಿ ನಮ್ಮ ಆವಣಿ ಅಂತಕ್ಕಂಥ ಇನ್ನಷ್ಟು ಉನ್ನತಿ ಆಗತ್ತೆ ಪಡೆಯುತ್ತೆ ಅಂತಕ್ಕಂಥದ್ದು ನಮ್ಮ ಭಾವನೆ ಅಷ್ಟೇ.